The tongue then pushes food to the back teeth, grind and crush the food. Uh, the food is comes the food down. The move and push uh, a bit of chewed food uh, with saliva and food pipe.
Tongue helps us to with our speech. Tongue helps us with our speech ಅಂತ ಬರ್ದಿದೆ. ಇಲ್ಲ ಅಲ್ಲ, ಇಲ್ಲ ಅಲ್ಲ. ಎಂತ frame Craving side to side.
Give me some more.
Hmm?
ಏನೋ ಕರ್ಮದ ಹಾಗೆ ನಿಮ್ದು ಆಗ್ಬೋದು ಮಾರ್ರೆ. ಅವ್ನಿಗೆ ಯಾವ ಥರ ಓದಿಸ್ತೀರ ದೇವರಿಗೆ ಗೊತ್ತೆ. ನಿಮ್ಮ ಕಣ್ಣಿಗೆ ತೋರುದಿಲ್ವ ಎಂತದ?
Craving. Craving ಅಂದ್ರೆ ಎಲ್ಲಿತ್ತು?
ಎಂತ ಇದು ನಿನ್ನ ಕರ್ಮನಿದು?
ಒಂಚೂರು ಕೊಡ, ಕಡಲೆ ಕೊಡ.
ಕ್ರೇವಿಂಗ್ ಬೈ ಮಾರಿತಿ.
ಹಾಂ, ಬೈಯಲ್ಲಿ ನಿನ್ನ ತಲೆ ಇದು ಬೈಯೇ ಇದು by moving
Moving it from side to side.
parts of the teeth ಚಿತ್ರ ಮಾಡೋಣ.
L I V ಅಪ್ಪ.
ಸಾಕು ಸಾಕು.
ಹ್ಞೂ ಬರು ಪಾರ್ಟ್ಸ್ ಮಾಡು, ಟಂಗ್ ಚಿತ್ರ ಮಾಡು ಬೇಗ.
ಹ್ಞೂ
ಪಾರ್ಟ್ಸ್ ಬರಿ, ಪಟ್ಟ ಆಗಬೇಕು. ಬರೀ ದರಿದ್ರ ಐತೆ, ಅವನು ಓದುದಿಲ್ಲ ಅಂತೆ. ಬಾ ಬೇಗ ರಫ್ ತಕೊಂಡು. ಎಂತ ಲೈವ್ ನಿಮ್ದು? ಎಂತದ್ರಲ್ಲಿ ಸರಿ ಇಲ್ವಾ ನಿಮಗೆ?
ಇ ವಿ ಎಸ್ ನೋಟ್ಸ್ ಬುಕ್ಕಲ್ಲೇ ಮಾಡ್ತೆ.
ಮಾಡು ಬೇಗ, ರಫ್ ಮಾಡಿ ಕೊಡು ಅಷ್ಟೇ. ಬಾ ಬೇಗ.
ನಂಗೆ ಬಿಡ್ಸೋಕ್ ಗೊತ್ತಿಲ್ಲ.
ಎಂತ ಪಾರ್ಟ್ ಅದು?
ಕ್ರೌನ್.
ಟಂಗೆಲ್ಲ ಬಿಡಿಸು ಕೇಳುದಿಲ್ಲ ಮರೆ.
ಸುಮ್ಮನಿರು ನೀನು, ಹಂಗಲ್ಲ ಅದು ಥ್ರೋಟ್.
ಹ್ಞೂ
ಆಮೇಲೆ
ನೆಕ್.
ಆದ್ಮೇಲೆ
ಆಮೇಲೆ
ಎಂಥದ್ದು ಗೊತ್ತಿಲ್ಲ ನಿನಗೆಂತ ಓದಿಸಿದ್ ನೀನು?
ಗೊತ್ತು ಗೊತ್ತು
ಇಬ್ಬರು ಸರಿ ಇದ್ದೀರ ಆಯ್ತಾ? ಹೇಳ, ಓದಿದ್ರೆ ಹೇಳಿ, ಯಾಕೆ ಹೋಗ್ತೀಯಾ ಗೊತ್ತಿಲ್ಲ?
ಗೊತ್ತು.
ಹಾಂ
ಆಮೇಲೆ ಇದು ಬೊಮ್ಮ.
ಕಡಗಲನ್ನ ಕೆತ್ತಿ ಶಿಲ್ಪಿ ಒಂದು ಒಳ್ಳೆ ಶಿಲ್ ಇದು ಮಾಡ್ಬೋದು, ಮೂರ್ತಿ ಮಾಡ್ಬೋದು ಮರೆ.
ಹೆಂಗೆ?
ನಿನ್ನನ್ನು ಮಾಡ್ಲಿಕ್ಕೆ ಭಾರಿ ಕಷ್ಟ ಉಂಟಾಯ್ತಾ?
ಹೇಳುವರು.
ಹ್ಮ್. ನೆಕ್.
ಕ್ರೌನ್ ನೆಕ್ ಗಿಡಕ್ಕೆ ಎಂತ ಇರ್ತದೆ ಎಂಡಲ್ಲಿ?
ಫ್ರೂಟಾ ಫ್ರೂಟಾ.
Portion inside the gum.
Portion outside the room ನೋಡಿದೆ. Portion outside the room, portion inside the room. ಕಡ್ಡೆ.
ಡಿಫೈನ್ ಬ್ಯಾಲೆನ್ಸ್ ಡಯಟ್. ಇಷ್ಟು ಇರಬೇಕು ಅವರು ಸೆಂಟೆನ್ಸಸ್, ಆಯ್ತಾ?
ಸೆಂಟೆನ್ಸ್ ಹೈಟಾ?
ಇಷ್ಟು ಹೈಟ್ ಅಲ್ಲ, ಇಷ್ಟು ಇಷ್ಟು ಹ್ಯಾಂಡ್ ರೈಟಿಂಗ್ ದೊಡ್ಡದಿರ್ಬೇಕು, ಆಯ್ತಾ? ಮಿನಿಯೇಚರ್ ಥರ ಬರೆದ್ರೆ ತೋರುದಿಲ್ಲ ನಿಮಗೆ.
ಕಾಲ್ ಕೆಳಕ.
ಹೇಳ.
ಅದೆಲ್ಲ ಹೇಳಿದಪ್ಪ, ಎಷ್ಟು ಒಂಬತ್ತು ಪೇಜ್ ಇತ್ತಿದ್ದು.
ಹೌದು, ಬ್ಯಾಲೆನ್ಸ್ ಡಯಟ್.
Very very heavy.
ಹ್ಞೂ.
Balanced diet, a diet that contains all the nutrients such as protein, carbohydrate, fat, vitamin, minerals, et cetera into other crops.
ಹ್ಞೂ.
In correct proportion.
ಎಷ್ಟು
ಡಿಫರೆಂಟ್ ಕೆಟಗರೀಸ್ ಆಫ್ ಕ್ರಾಪ್ಸ್ ಹೇಳ.
ಬಾಯ್ಪಾಠ ವರಿ ಅಂತ ಹೆಸರಿಡ್ಬೇಕು ನಿಂಗೆ.
ಹ್ಞೂ, ಡಿಫರೆಂಟ್.
Two.
ಹೌದು, ಕ್ವಶನ್ ಕೇಳ್ತಿರೋ ಹತ್ರ ಇದ್ರೆ ಇಲ್ಲಿ ತನಕ ಆನ್ಸರ್ ಮಾಡ್ತಾನಲ್ಲ ಅಷ್ಟು. ನೋಡಿ, ಇಲ್ಲೇ ಇದ್ರೆ ನಾನು ನೋಡ್ತಿದ್ರೆ ಹೇಳ್ತಾನೆ, ಆಯ್ತಾ? ಆಚೆ ಪೇಜ್ ನೋಡು ಅಂತಾನೆ. ಬಾಯ್ಪಾಟ್ ಮಾಡುವಾಗ ಅದರಲ್ಲೇ ಗೊತ್ತಾಗ್ತಲ್ಲ. ಆಚೆ ನೋಡು ಅಂತಾನೆ.
Mm.
ಕ್ರಾಪ್ಸ್ ಹೇಳಿ.
Crop.
ನಿಮ್ಮ ಟೀಚರಿಗೆ ವಿಡಿಯೋ ಮಾಡಿ ಕಳಿಸ್ಬೇಕು, ಸರಿ ಆಗತ್ತ ಅವಾಗ.
ಹೇಳಿ ಹೇಳಿ.
Mm. Plant that uh, are of one kind uh, that grown in a particular area at a particular time.
ಯಾಕಡೆ ಅದಕ್ಕೆ
Food crops ಮತ್ತು ಕ್ಯಾಶ್ ಕ್ರಾಪ್ಸ್ ಅಂತ ಹೇಳಿದೆ. ಹೇಳಿದ್ದಲ್ಲ ಬಾಯಿ ಚಪ್ಪೆ.
While the step followed in
ನೀ ಅರ್ಥ ಮಾಡ್ಕೊಂಡು ಓದೋದು ಬಾಯ್ಪಾಠನ?
ಬಾಯಿ ಪಟ.
Write the steps followed in
ನಾವೆಲ್ಲ ಏಯ್ಟೀಸ್ ಕಿಡ್ ಎಲ್ಲ ಬಾಯ್ಪಾಠ ಮಾಡ್ತಿದ್ವಿ ಮಾರೆ.
agricultural activity.
Nineties kid.
Nineties kid ಅಲ್ಲ, ನೈಂಟೀಸ್ ಅಜ್ಜ. Harvesting done in three levels ಯಾವುದೆಲ್ಲ?
Reaping, threshing, harvesting, winnowing.
ಹ್ಞೂ. ಸರಿ ಹೇಳ್ಬರು.
Winnowing.
Define pollution.
Reaping, threshing ಮತ್ತೆ
ಡಿಫೈನ್ ಪೊಲ್ಯೂಷನ್ ಅಲ್ಲ, ಡಿಫೈನ್ ಪಾಲಿನೇಷನ್ ಮಾರ್ಯ.
Pollination.
ಹ್ಞೂ.
Pollination is process.
Correct ಇಲ್ಲ.
Pollination is a process of which from pollen from stamen reach transfer to pistil of a same part or different. ಎಲ್ಲಿಂದ ಹೇಳ್ತಿದ್ದಲ್ಲ?
Ovary.
Ovary.
ಹ್ಞೂ.
ಓ ವೆರಿ ಅಲ್ಲ ಅದು, ಓ ವರಿ.
ಹ್ಞೂ.
ವರಿ.
ಓವರಿ ಹೇಳು ಬೇಗ.
Ovary contains tiny eggs called ovules. Ovules. Ovary contains tiny eggs called ovules.
O very ಅಲ್ಲ, ಓ ವರಿ ಅದು.
Ovary contains uh, tiny eggs called ovules.
Text book ಎಷ್ಟೊತ್ತಿಗೆ ಕೇಳು ಬೇಗ. ಒಂದೇ ಬುಕ್ಕಾ? ಒಂದೇಯಾ? ಹೋಗಾಯ್ತು.
ನಿಂಗೆ ಅದು ಬಾಯ್ಪಾಠ ಹೊಡೆದ್ರೆ ನೆನಪಿರತ್ತ ಮಾರ್ರೆ?
ಹೌದು, ನಾನು ಅಲ್ಲ, ಒಂದು ಫಸ್ಟಿದ್ದು ಆನ್ಸರ್
ಅದೆಲ್ಲ
ಹಾ.
ಅಲ್ಲ, ಅವನು ಹೇಳುದು ಫಸ್ಟಿದ್ದು ಲೈನ್ ಸೆಂಟೆನ್ಸ್ ಹೇಳಿ ಸೆಕೆಂಡ್ದು ಬಿಟ್ಟು ಥರ್ಡ್ದು ಹೇಳಿದ್ರೆ ಎಂತ ಆಗ್ತದೆ ಅಂತ ಕೇಳ್ತಾನೆ, ಆಯ್ತಾ?
ಹ್ಮ್. ಹ್ಮ್.
ಅದಕ್ಕೆ ನಾನು ಹೇಳಿದೆ ಸೆಕೆಂಡ್ದು ಮರ್ತೋಗ್ತದೆ ಅಂತ ಹೇಳಿದೆ.
ಹ್ಮ್.
ಸೆಕೆಂಡ್ದು ನೆನಪಿಲ್ಲದಿದ್ರೆ ಅಂತ ಅಷ್ಟು ಬಾಯ್ಪಾಠದ ಇದು ಬುಕ್ಕ. ಅಚ್ಚು.
ಬಾಯ್ಪಾಠ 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 ಮಾರ್ರೆ, ನಾವೆಲ್ಲ ಸಣ್ಣದಿರುವಾಗ ಮಾಡ್ತಿದ್ವಿ.
ಆಯ್ತು, ನೀವು ಹೋಗಿ.
ನಾನು ಸಣ್ಣದೇ ಇರ್ಬೋದಲ್ಲ ಎಂತ
ಬಾರಿ ಕತೆ.
ನೀ ಸಣ್ಣದಿರೋದಾದ್ರೆ ಮಾರೆ, ನಿಮ್ಗೆಲ್ಲ ಎಜುಕೇಶನ್ ಒಳ್ಳೇದುಂಟಲ್ಲ, ನಮ್ಗೆಲ್ಲ ಆ ಟೈಮಲ್ಲಿ ಭಾರಿ ಕಷ್ಟ ಇತ್ತಾಯ್ತಾ,
ನಾನು. ಎಷ್ಟು
ಆವಾಗ ದಾಗ ಕಷ್ಟ.
ಅರ್ಥನೇ ಆಗ್ತಿರ್ಲಿಲ್ಲ ಆ ಟೈಮಲ್ಲೆಲ್ಲ.
ಅದಾಗೆ ಬರು ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ ಹೇಳು.
ನಿಮ್ಗೆ ಇವಾಗ ಒಳ್ಳೆ
ಮನೆಗಾರೆ ಬರುವ ಇರಬೇಕು ಇರಬೇಕು
ಅದೇ ಭಾರವೇ.
ಬಾರವೇ.
ಅವ್ರವ್ರಿಗೆ ಅವರವರದೇ. ಹ್ಮ್. ಯಾತ್ರೆಗೆ ಅಂತ ಹೇಳಿದೆ ತೊಟ್ಲ ವಿಷಯ, ಟಬ್ ವಿಷಯ ಅಂತ ಹೇಳಿದೆ, ಬಾತ್ ಟಬ್.
ಹೌದು, ಒಳ್ಳೆ ಮಗು ಆದ್ಮೇಲೆ ಬಾತ್ ತಪ್ಪಾಗವ್ವ ನಿಮ್ಮ ಮಗು ಒಳ್ಳೆ ನಿಮ್ ಸ್ನಾನ ಮಾಡೋದು.
ಹೇಳಂತ ಈಗಲೇ.
ಆಗ
ಹ್ಮ್, ದೊಳೆ ಹೇಳ್ತಿದ್ಲು ನನ್ನ ಹತ್ರ.
ಎಂತ ಹೇಳದ?
ವರುಣ ನಂಗೊಂದು ಹೇಳಿದ, ದೊಡಮ್ಮ ನಿನ್ಗೆ ನಿಂಗೆ ಮಗು ಮಗು ಹುಟ್ಟತ್ತಲ್ಲ, ಅಷ್ಟೊತ್ತಿಗೆ ಒಂದು ದೊಡ್ಡ ಟಬ್ ತಕಬಾ, ಅದರಲ್ಲಿ ಮಗು ಒಳ್ಳೆ ಮಾಡಿ ಆಟ ಆಡ್ತದಂತ ಹೇಳಿದೆ.
ನಾನದು ಇದ್ರ ಕಂಡದ್ದು ನರ್ಫುವಾರಲ್ಲಿ ಒಬ್ಬ ಇದ್ದ ಆಯ್ತಾ, ಅವನು ಬುಲೆಟ್ ಇಡೀ ಬುಲೆಟ್ ತಕೊಂಡು ಆ ಬಾತ್ ಟಬ್ಬೊಳಗೆ ಇಷ್ಟು ಒಂದು ರಾಶಿ ಒಂದು ಕೋಟಿ ಬುಲೆಟ್ ಇರ್ಬೋದು, ಒಂದಿಷ್ಟು ದೊಡ್ಡ ಬಾ ಟಬ್ಬಂಗೆ ತೆಗ್ದ ಟಬ್ಬಿ ನೀರು ಅದ್ರ ನೀರೊಳಗೆ ಹಾಕ್ದ.
ಹ್ಮ್ ಹ್ಮ್
ಆಮೇಲೆ ಅದ್ರೊಳಗೆ ಬಿದ್ದು ಅದು ಫುಲ್ ಬುಲೆಟ್ ಜೊತೆನೆಲ್ಲ ಸ್ನಾನ ಮಾಡುದ.
ಹ್ಮ್
ಒಳ್ಳೆ
ಹ್ಮ್.
ಬಾಯ್ ಗುಡ್ ಅಂದ್ರೆ ಎಂತದ?
ಗುಡ್ ಬಾಯ್.
ಯಾರು?
ಬಾಯ್ ಗುಡ್ ಅಂದ್ರೆ ಬೇರೆ ಬಾಯ್ಸ್ ಎಲ್ಲ ಗುಡ್ ಅಂತ, ನನಗೆ ಅಪ್ಲೈ ಆಗುದಿಲ್ಲ ಅದಂತ ಅಷ್ಟೇ.
ಇದನ್ನು ಫಸ್ಟ್ ಇದನ್ನು
ನಾಳೆ ಯಾವ್ದು ಈಗ ಎಕ್ಸಾಮ್?
Environmental studies.
Science ಸ್ಟಡೀಸಾ?
Environment.
ನೀವು ಫುಲ್ ಬಾಯ್ಪಾಠ ಹೊಡೆಯೋದು ಯಾಕೆ ಬರು? ಸುಮ್ಮನೆ ಅರ್ಥ ಮಾಡ್ಕೊಂಡು ಓದ್ಬೋದಲ್ಲ.
ಅರ್ಥ ಮಾಡ್ಕೊಂಡು ಹೋದ್ರೆ ಟೈಮ್ ಹಿಡಿ.
ಅದಕ್ಕೆ
ಅವರ ಅಣ್ಣ ಎಂತ ಹೇಳಿದ್ದು ಟೈಮ್ ಅಲ್ಲ, ಅಣ್ಣ ಅಣ್ಣ ಹೇಳದಂತ ಆಯ್ತಾ.
ನೀನೀಗ ಬರೀತಿಯಲ್ಲ, ಅದ್ರದ್ದು ಮೀನಿಂಗ್ ಏನಾದ್ರು ಗೊತ್ತಿರ್ತದ ನಿಂಗೆ? ಅವನಿಗೆ ಎಂತ ಗೊತ್ತಾ, ಜಸ್ಟಿಫೈ ಅಂತ ಕೇಳಿ ಒಂದು ಕ್ವೆಶನ್ ಕೊಟ್ರೆ ಅದು ಬುಕ್ಕಲ್ಲಿದ್ರೆ ಅದೇ ಥರ ಉತ್ತರ ಕೊಡ್ತಾನೆ ಆಯ್ತಾ. ಗಿವ್ ರೀಸನ್ ಅಂತ ಕೊಟ್ರೆ ಅವನಿಗೆ ಬೇರೆ ಕೇಳಬೇಕು.
ಡಿಸ್ಕ್ರೈಬ್ ಅಂದ್ರೆ ಅವನಿಗೆ ಅದು ಎಂತ ಇದು, ಎಲ್ಲಿಂದ ಇದು ವರ್ಡ್ ಹಾಕಿದಂತ ಹುಡುಕ್ತಾನೆ. ಏನು
ನಾವು ನಾನು ನಾನು ಹೊರವರು ನಾನು ನಾನು ರಾಘು ಶೆಟ್ಟಿ ಉಂಟಲ್ಲ, ಸಣ್ಣದಿರುವಾಗ ಇಂಗ್ಲೀಷ್ ಎಂತ ಗೊತ್ತಿರ್ಲಿಲ್ಲಲ್ಲ.
ಗಿವ್ ರೀಸನ್ ಅಂತೆಲ್ಲ ಕೊಟ್ಟರೆ ನಂಗೆ ಹಾವು.
ಸ್ಯಾಕ್ರಿಫೈಸ್ ಅಂತ ಬಂದರೆ ಸ್ಯಾಕ್ರಿಫೈಸ್ ಅಂತ ನಾವು. ಹೌದಾ?
ಎಲ್ಲ
ಅದಕ್ಕೆ ನಮ್ದು ಇಂಗ್ಲೀಷ್ ಅನ್ನೋದು ಅಷ್ಟು ಪುವರ್ ಇತ್ತು ಅವಾಗ ಆಯ್ತಾ.
ಮತ್ತೆ ಈಗ ಮತ್ತೆ ಮಕ್ಳಿಗೆ ಹೇಳಿ,
ಸ್ಯಾಕ್ರಿಫೈಸ್.
ಸಕ್ರಿಫೈ ಸ್ಯಾಕ್ರಿಫೈಸ್ ಅನ್ನೋದಾಯ್ತಾ.
ಮಕ್ಳಿಗೆ ಹೇಳಿ ಬರ್ತಾರೆ ಸಕ್ಕರೆ ಪಾಯಸ.
ಅದಕ್ಕೆ ನಾವು ಎಸ್ ಎಲ್ ಸಿ ಬರೋವರೆಗೂ ನಮ್ಗೆ ಇಂಗ್ಲೀಷ್ ಬರ್ತಿರ್ಲಿಲ್ಲ ಆಯ್ತಾ. ಅದು ನಾನು ಡಿಪ್ಲೊಮಾ ಮಾಡ್ಲಿಕ್ಕೆ ಹೋದಾಗ ಉಂಟಲ್ಲ, ಟಂಗಿಗೆ ಟಾಂಗಿ ಒಂದದು,
ನಿಮ್ ನಿಮೋನಿಯಾಕೆ ಅಂತ ಇರ್ತದೆ.
ಡಯೇರಿಯಕ್ಕೆ ಡಯೇರಿಯಕ್ಕೆ ಡಯರೋರಿಯಾ ಅನ್ನೋದು,
ನಿಮೋನಿಯಾಕ್ಕೂ ಹಂಗೆ ಪಿನ್ ಅಂತ ಹೇಳ್ತಾರೆ, ಪಿನೋಮಿ ಪಿನೋಮಿ ಅಂತ ಹೇಳ್ತಾರೆ.
ಪಿನೋ ಪಿನೋಮಿಯಾ ಅಂತ ಹೇಳೋದು. ಬ- ಅಲ್ಲ, ಮೊದ್ಲೆಲ್ಲ ಕಷ್ಟ ಅವರು ನಮ್ಗೆ ಅಲ್ಲ.
Pneumonia, ultra microscopic silico volcano potassium.
ಒಂದ್ ನಿಂಗೆ ಈಗ ನಿಂಗೀಗ ನಿನಗೀಗ ಕೇಳು, ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲ, ನಂಗೆ ಕರೆಕ್ಟ್ ನೆನ್ಪುಂಟಾಯ್ತಾ. ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ನಾನು ಕೂತಿದ್ದೀನಿ, ಸುಗುಣ ಟೀಚರ್ ಗಣಿತ ಪಾಠ ಮಾಡ್ತಿದ್ರು ಆಯ್ತಾ. ಅವ್ರು ಎಂತ ಮಾಡ್ತಾರಂಗ್ ಗೊತ್ತಿಲ್ಲ, ನಾನು ಕಣ್ಣೊಂದು ಓಪನ್ ಬಿಟ್ಕೊಂಡಿದ್ದೀನಿ, ಹಿಂಗ್ ಬೋರ್ಡ್ ನೋಡ್ತಿದ್ದೆ ಮಾತ್ರ, ಎಂತದು ಗೊತ್ತಿಲ್ಲ. ಎದುರುಗಡೆ ಯಾರಾದ್ರೂ ನಿಲ್ಸಿದ್ರು ಉಂಟಲ್ಲ ಹುಡುಗನ, ಅವನು ಹಿಂದೆ ಹೊಕ್ಕಂದೆ ನನ್ನ ಕೇಳೋಕಾಗ ಕ್ವಶನ್ ಅಂತ. ಅಷ್ಟು ಹೆದರಿಕೆ ಮಾರ್ರೆ, ಮತ್ತೆ ಹೊಡಿತಿದ್ರು ಟೀಚರ್ ಎಲ್ಲ.
ಮತ್ತೆ ನಾ ಒಳ್ಳೆ ಓದ್ತಿದ್ದೆ ಅಂತೆ ಮಕ್ಳು ಎದುರಿಗೆಲ್ಲ ಬಿಲ್ಡಪ್ ಕೊಡ್ತಾರೆ ಅಂತ ಅವರು.
ಇಲ್ಲ ಇಲ್ಲ, ನಾನು ಒಂಬತ್ತನೇ ಒಂಬತ್ತನೇ ಕ್ಲಾಸಿಂದ ಸ್ಟಾರ್ಟ್ ಆದದ್ದು.
ಹಲವರು ನಾನು ತುಂಬ ಹುಷಾರು, ನಾನು ತುಂಬ ನಾನು ತುಂಬ ಒಳ್ಳೆಯವನು.
ಒಂಬತ್ತನೇ ಕ್ಲಾಸಿಂದ ಅವರು ಎಂಟನೇ ಕ್ಲಾಸ್ವರೆಗೂ ನಮ್ಗುಂಟಲ್ಲ, ಎವ್ರಿ ಟೆಸ್ಟಿಗೆ ಉಂಟಲ್ಲ, ಮಿಡ್ ಟರ್ಮ್ ಎಕ್ಸಾಮ್ ಸೇರಿ ನಮಗೆ ಇದು ಕೊಡ್ತಿದ್ರಲ್ಲ, ಎಂತ ಹೇಳು, ಪ್ರೋಗ್ರೆಸ್ ಕಾರ್ಡ್ ಕೊಡ್ತಿದ್ರಲ್ಲ ಮನೆಗೆ ತಗೊಂಡು ಬರ್ಲಿಕ್ಕೆ, ಅಪ್ಪ ಅಮ್ಮನ ಸೈನ್ ಹಾಕೊಂಡು ಬರ್ಲಿಕ್ಕೆ. ಅಷ್ಟೊತ್ತಿಗೆ ಎರಡು ಕೆಂಪು ಅಲ್ಲ, ಎರಡು ಕೆಂಪು ಗೀಟ್ ಇರ್ತಿತ್ತು ಆಯ್ತಾ.
ನೀನು ಸೈನ್ ಹಾಕೊಂಡಾಗ ಅಂದರೆ
ಒಂದಿದು ಪ್ರೋಗ್ರೆಸ್ ರಿಪೋರ್ಟ್ ನಮ್ಗೆ ಆರು ಸಬ್ಜೆಕ್ಟ್ ಅಲ್ಲ. ಯಾವಾಗಲೂ ಇಂಗ್ಲೀಷ್ ಮತ್ತೆ ಮ್ಯಾಥ್ಸಲ್ಲಿ ಫೇಲೇ ನಾನು, ಯಾವಾಗಲೂ ಫೇಲ್ ಆಯ್ತಾ. ನೈನ್ತಿಗೆ ಬರೋರವರೆಗೂ ಫೇಲ್.
ಇಂಗ್ಲೀಷ್ ಕಷ್ಟ ನಂಗೂ.
ಬರು ನಾನೊಂದು ಹೇಳ್ತೆ, ನಮ್ಮನೆ ಹತ್ರ ಒಬ್ಬ ಹುಡುಗ ಇದ್ದ ಆಯ್ತಾ, ಕೇಳಿ.
ಅಲ್ಲ, ನೀವರು ಇಂಗ್ಲೀಷ್ ಮೀಡಿಯಂ ಅಲ್ಲ, ನಾವು ಸರ್ಕಾರಿ ಶಾಲೆಗೆ ಓದದ್ದಲ್ಲವರು. ನಮ್ಗೆ ಗೊತ್ತಾ, ತುಂಬಾ ಮಕ್ಕಳು ಮತ್ತೆ ಆಯ್ತಾ, ರಾಶಿ ಮಕ್ಕಳಲ್ಲ. ಟೀಚರ್ ಅಷ್ಟು ಕೆಲವೊಮ್ಮೆ.
ಅಪ್ಪ ಮಗು ಇರುವಾಗಲೇ ಮಗು ಆಯ್ತಾ ಅಪ್ಪಂಗೆ.
ಎಂತ ಹಂಗಂದ್ರೆ
ಅಂದ್ರೆ
ನೀನೇ ಹೇಳ್ದಲ್ಲ ನಂಗೆ ರಾಶಿ ಮಕ್ಕಳಂತ.
ನಂಗಲ್ಲ ಮಾರ್ರೆ ಮಂಗ, ನಮ್ಮ ಶಾಲೆಯಲ್ಲಿಯ ಆಯ್ತಾ.
ಸ್ಕೂಲಲ್ಲಿ ಅವರಿಲ್ಲಿ ಕೇಳ, ಒಬ್ರು ನವೀನ್ ಅಣ್ಣ ಅಂತಿದ್ದ ಆಯ್ತಾ ನಮ್ಮನೆ ಪಕ್ಕದಲ್ಲಿ. ಅವನು ಯಾವತ್ತು ಕೆಂಪು ಗೀಟ್ ತಗೋ ಬರುದಾಯ್ತಾ.
ಅಂದರೆ
ಒಂದ್ಸತಿ ಅವನಿಗೆ ಅಂದ್ರೆ ಕೆಂಪು ಲೈನ್ ಹಾಕಿ ಕಳಿಸುದಾಗ ಫೇಲ್ ಅಂತ ಹೇಳಿ ಅರ್ಥ.
ನಿಮ್ಗೆ ಬಾಲಸಭೆ ಇದ್ದಿತ್ತಾ?
ಕೇಳಿ
ನಮ್ಗೆ ಶನಿವಾರ ಬಾಲಸಭೆ ಇರ್ತೈತಿ.
ಕೇಳಿ, ನಾ ಹೇಳ್ತೇನೆ ಅವನಿಗೆ ನವೀನ ವಿಷಯ. ಒಂದ್ಸತಿ ಅವನು ಪಾಸ್ ಆಗಿದ್ದಾಯ್ತಾ ಒಂದೆರಡು ಸಬ್ ಮೂರು ಸಬ್ಜೆಕ್ಟಲ್ಲಿ. ಅಷ್ಟೊತ್ತಿಗೆ ಅವರ ಆಂಟಿ ನಮ್ಮನೆಗೆ ಹಿಡ್ಕೊ ಬಂದದ್ದು ಅದನ್ನು. ಇಲ್ಲಿ ನೋಡು, ಇವನಿಗೆ ಈ ಸತಿ ಈ ಥರ ಬಂದಿದೆ ಅಂದರೆ ಅವರಿಗೆ ಕೆಂಪು ಲೈನ್ ಅವರಿಗೆ ಅಭ್ಯಾಸ ಆಗಿ ಹೋಗಿದೆ ಆಯ್ತಾ. ಪಾಸ್ ಆದದನ್ನು ಅವರು ಒಂಥರ ಸ್ಪೆಷಲ್ ಆಗಿ ನೋಡು ಈಗ ಬಂದಿದೆ ಈ ಸತಿ ಅಂತೇಳಿ ಬೇಜಾರು ಮಾಡ್ಕೊಂಡು ಹೇಳ್ತಿದ್ರು. ಆ್ಯಕ್ಚುಲಿ ಒಳ್ಳೇದಲ್ಲ,
ಈಗಿನ ಮಕ್ಕಳೆಲ್ಲ ಫೇಲ್ ಆಗೋದು ಕಡಿಮೆ ಅಲ್ಲ,
ಫೇಲ್ ಮಾಡೋದಿಲ್ಲ,
ಅಟ್ಲೀಸ್ಟ್ ಪಾಸ್ ಆಗ.
ಈ ಸತಿ ನಾ ಇಂಗ್ಲೀಷಲ್ಲಿ ಒಂದು ಐವತ್ತೈದು ನಲ್ವತ್ತು.
ಫೇಲು ಇಲ್ಲ ಪೆಟ್ಟು ಇಲ್ಲ.
ಅಲ್ಲ, ಈಗೆಲ್ಲ ಮಕ್ಕಳು ಫೇಲ್ ಆಗಲ್ಲ ಅವರು.
ನಾವು ಮೂವತ್ತಕ್ಕಿಂತ ಕೆಳಗೆ ತೆಗೋದಿಲ್ಲ, ನಲ್ವತ್ತಕ್ಕಿಂತ ಮೇಲೆ ತೆಗಿತೆ ಅಥವಾ ಐವತ್ತಕ್ಕಿಂತ ಕೆಳಗೆ ತೆಗಿತೆ.
ಎಂತಾದರೂ ಕೆಲಸ ಉಂಟಾ ಮನೆಯಲ್ಲಿ ನಿನಗೆ? ಇಲ್ಲ ಅಲ್ಲ.
ಪ್ರೊಫಿಷಿಯನ್ಸಿ ಅವಾರ್ಡ್ ಇಲ್ವಾ ಈ ವರ್ಷ?
ಇತ್ತು.
ಹ್ಮ್, ಎಂತ ಕೆಲಸ ಉಂಟು ನಿಂಗೆ?
ಓದು ಓದು
ಪ್ರೊಫಿಷಿಯನ್ಸಿ ಅವಾರ್ಡ್ ಈ ವರ್ಷ?
ಎಲ್ಲರಿಗೂ ಉಂಟು, ನಮಗೂ ಉಂಟು.
ಎಲ್ಲರಿಗೂ ಕೊಡ್ತಾರಾ? ಮೊನ್ನೆ ಟೀಚರ್ ಹೇಳಿದಾರಂತೆ ಆಯ್ತಾ, ಹೊಸದು ಹೊಸ ಚಡ್ಡಿ ಎಲ್ಲ ಹಾಕೊಂಡ್ ಬಾ, ಕ್ಲೀನ್
ಹ್ಮ್.
ಶು ಶು
ಸಾರಿ
ನಿಜನಾ?
ಶು
ಶೂ ಎಲ್ಲ ಹಾಕೋ ಬಾ ಅಂತ. ಎಂತಕ್ಕಂತ ಕೇಳಿದ್ರು ನಿಂಗೆ ಸ್ಟೇಜ್ ಹತ್ತಕ್ಕುಂಟಂತ ಹೇಳಿದ್ರಂತ ಆಯ್ತಾ.
ಹೌದಾ?
ಎಂತಕ್ಕಂತ ಗೊತ್ತಿಲ್ಲ ಸ್ಟೇಜ್ ಹತ್ತು.
ಸ್ಟೇಜ್ ಆಗ್ತದೆ ಎಂತಕ್ಕೆ?
ಅವಾರ್ಡ್ ತಗೊಂಡು ಸ್ಟೇಜ್ ಹತ್ಕಲ್ಲ ಅಂತ.
ಯಾವ್ದು ನಿಂಗೆ ಪ್ರೊಫಿಷಿಯನ್ಸಿ ಉಂಟಂತ?
ಎಕ್ಸಾಮೇ ಆಗಲಿಲ್ಲ ಎಂತ ಅವಾರ್ಡ್.
ಗೊತ್ತಿಲ್ಲ.
ಮತ್ತೆ ಹೇಗೆ ಹೇಳ್ತಾರೆ
ಅವಾರ್ಡ್ ತಗೊಂಬಕ್ಕೆ ನೀನು ಸ್ಟೇಜ್ ಮೇಲೆ ಹತ್ಕಲ್ಲ ಅಂತ ಹೇಳ್ರು ಅಷ್ಟೇ.
ಹೊಸ ಶೂ ಹಾಕೋ ಬರ್ಬೇಕಂತ?
ಚಡ್ಡಿ ಎಲ್ಲ ಕೈಯಲ್ಲಿ ವಾಶ್ ಮಾಡು, ಮೆಷಿನಿಗೆ ಹಾಕಬೇಡ, ಕ್ಲೀನ್ ಇರಬೇಕು ನಿನಗೆ ಅಂತ ನೀನೊಂದು ಹೇಳಿದೆಲ್ಲ ಚಡ್ಡಿ ವಾಶ್.
ಅದೇ ಅಲ್ಲ ಯಾವಾಗ ಹೇಳ್ರು? ಅದು ಟೀಚರ್ ಹಂಗಲ್ಲ, ಅದೇ
ಟೀಚರ್ ಹೇಳಿದೆ, ಅಯ್ಯೋ did you put yesterday's ಚಡ್ಡಿ ಅಂತ ಕೇಳಿರಂತ ಹೇಳಿದೆ.
teacher ಅಂತ ಕನ್ನಡದಲ್ಲಿ ಕನ್ನಡದಲ್ಲಿ ಮಾತಾಡೋದು ಇಂಗ್ಲೀಷ್ ಅಲ್ಲ ಟೀಚರ್?
ಕನ್ನಡ ಇಂಗ್ಲೀಷ್. ಕೆಲವು ಸತಿ
ನಿನ್ ಫೇವ್ರೇಟ್ ಟೀಚರ್ ಫೇವ್ರೇಟ್ ಟೀಚರ್ ಯಾರು?
Jyothi teacher, Soumya teacher,
ಹ್ಮ್. ಒಬ್ರೇ ಹೇಳು, ಫೇವರೇಟ್ ಅಂದ್ರೆ
ಅವನಿಗೆಲ್ಲ ಫೇವ್ರೇಟ್
Chaitra teacher, Meeti teacher, ಆಮೇಲೆ
ಒಬ್ರೇ. ಹ್ಮ್
ಮೇಟಿ ಟೀಚರ್ ಫ್ರೆಂಡ್ ಅಲ್ಲ.
Nagaratna teacher, Sajjan sir, Gladson sir, Siddu sir, Krishnan sir, Raju sir, ಆಮೇಲೆ
ಹ್ಮ್ ಹ್ಮ್.
Mamata teacher, Asha teacher.
ಎಲ್ಲರೂ. ಅಣ್ಣನ ಹತ್ರ ಕೇಳಿ ಈಗ, ಫುಲ್ ಉಲ್ಟಾ ಅಲ್ಲ. ಹ್ಮ್, ಹಾಗೆ ನಾಟಿನೆಸ್, ನಾಟಿ ಇದ್ದವ್ರು ಯಾವತ್ತೂ ನೆನಪಿರ್ತಾರೆ ಆಯ್ತಾ ಟೀಚರ್ಸ್.
ಈ ಸರಿ ಸಮ್ಮರ್ ಹಾಲಿಡೇ ಕೆಲ್ಸಕ್ಕೆ ಹೋಗ್ತೀರನಾ ಬಳಸ್ಲಿಕ್ಕೆ?
ಹೋಗ್ತೆ, ಕೆಲಸಕ್ಕಲ್ಲ, ಕೆಲಸ ಮಾಡಿಸ್ತೆ ನಾನು.
ಹಾಂ, ಹ್ಞೂ,
ನಾನು ಗಾಳಿಪಟ ಹಾರಿಸ್ತೆ. ಇಲ್ಲ, ನಾನು ಗಾಳಿಪಟ ಮಾಡ್ತೆ.
ಕೂತ್ಕೋ.
ತಡಿ ತಡಿ, ಬಂದೆ.
ಎಂತ ಗಾಳಿ ಪಟ ಮಾಡೋದು?
ನಂದೇ ಬೋರ್ ಇತ್ತ, ನಂಗೆ ಬೋರ್ ಆಯ್ತು ನಾನು.
ಇ ವಿ ಎಸ್ ಎಕ್ಸಾಮ್ ಅವನಿಗೆ, ಗಾಳಿಪಟ ಹಾರಕ್ಕೆ
ಎಕ್ಸಾಮ್ ಅಲ್ಲ ಅವರು ಇ ವಿ ಎಸ್.
ಒಳ್ಳೆದಿಲ್ಲ, ಅವರು ಹಾರುದಿಲ್ಲ ಬಿಡು.
ಸುಮ್ಮನೆ ಕೂತ್ಕೋ ಹೋಗು. ಅಣ್ಣ ಮಲಗಿದ್ನಾ?
ಸುಮ್ಮನೆ.
ಅಣ್ಣ ಮಲಗಿದ್ನಾ?
ಅಣ್ಣ ಇವತ್ತು ಇದು ಮಾಡ್ತಿದ್ದ. ಇವತ್ತು ನೋಟ್ಸ್ ಮಾಡ್ತಾ ಇದ್ದ ಅಣ್ಣ, ಫಿಸಿಕಲ್ ಸೈನ್ಸ್ ಮತ್ತು ನ್ಯಾಚುರಲ್ ಸೈನ್ಸ್. ನಾಳೆ ಎಕ್ಸಾಮ್ ಅಲ್ಲ.
ಅಂದರೆ ಟೀಚರ್ ಕೊಟ್ಟದ್ದು ನೋಟ್ಸ್.
ಇವತ್ತು ನೋಟ್ಸ್ ಮಾಡ್ತಿದ್ದೆ. ಎಂತ ಜನರಲ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಬರ್ಕೊಡೋದಂತೆ. ನಾಳೆ ಬೆಳಿಗ್ಗೆ ಎಕ್ಸಾಮ್, ಇವತ್ತು ಇಂಪಾರ್ಟೆಂಟ್ ಬರ್ಕೊಡೋದು.
ಮತ್ತೆ
ಸಾಕು ಬಿಡು ಅವರು, ಅದು ಇಡಲಿ
ಹ್ಞೂ
ಬಿಡು. ಮಲಗೋದು ಎಷ್ಟೊತ್ತಿಗೆ?
ಆಯ್ತು.
ಮಲಗೋದು ಎಷ್ಟೊತ್ತಿಗೆ?
ವಾ, ಒಂಬತ್ತುವರೆ ಆಯ್ತು ನೋಡಿ. ಬೆಳಿಗ್ಗೆ ಐದು ಗಂಟೆಗೆ ಏಳುವರು.
ಹತ್ತು ಗಂಟೆ
ಐದು ಐದು ಗಂಟೆಗೆ ಹೇಳ್ತೀಯಾ?
ಹತ್ತು ಗಂಟೆ
ಪುನಃ ರಿಪೀಟ್ ಓದೆಲ್ಲ.
ಐದೂವರೆ
ಹ್ಞೂ,
ಐದುವರೆ ಬೇಡ, ಅರ್ಧ ಗಂಟೆ ಬೇಕು ನಿಮಗೆ ರೆಡಿ ಆಗ್ಲಿಕ್ಕೆ, ಅರ್ಧ ಗಂಟೆ ಬೇಕು.
ಐದೂವರೆ. ನಂಗೆ ಏಳು ಆಗ್ತದೆ.
ಕೊಡು ಮಗ.
ಬಾಯ್, ಗುಡ್ ನೈಟ್ ವರು.
Bye, good night.